ಫೋನು ಕೆಳಗೆ ಜೋಬಲ್ಲಿ ಇಟ್ಕೋ ಅವ್ರನ್ನ.
ಓಕೆ, ಅರ್ಥ ಆಯ್ತು.
ಸಿಂಪಲ್. ಹಂಚಿ ತಿಂದರೆ ಎಲ್ಲ ಎಲ್ಲರೂ ಖುಷಿಯಾಗಿರ್ತಾರೆ, ಅರ್ಥ ಆಯ್ತಾ? ಮಂಗಳಾಗ ಏನಾದರೂ ಸ್ವಲ್ಪ ನೋಡ್ಕೋಬೇಕು, ನಮ್ಮೆಲ್ಲ ಮಾಡ್ತಾಳಲ್ವ?
ಹಾಂ, ಕೊಡ್ತೀನಿ ಸರ್.
ತೊ ಬರ್ಕೊ, ನೋಡ್ಕೊಂಬ, ಅಪ್ರೂವ್ ಮಾಡ್ಕೊಡ್ತೀನಿ.
Okay sir.
ಒಳ್ಳೆ ಮಂಗಳಾಗ ಏನಾದರೂ ನೋಡ್ಕೊ ಸ್ವಲ್ಪ.
ಹಾಂ, ನಾನು ಮಾತಾಡ್ತೀನಿ. ಇದು ಎಷ್ಟು? ಫೈ ಇದೆ ಅದು. ಒಂದು ಫೈ ಅದೇ ಕ್ಯಾಶ್ ಮಾಡ್ತೀನಿ, ನಿಮಗೆ ಕಾಲ್ ಮಾಡ್ತೀನಿ. ಸರ್ಗೆ ಹೇಳ್ಬಿಡ್ತೀಯಾ? ಫೋನ್ಪೇ ಮಾಡಲಾ? ಹ್ಞೂ,
ಆಯ್ತು ಅರುಣ್, ಏನೇ ಇದ್ರೂ ಕೆಲಸ ತೊಗೊಂಬ, ಮಾಡ್ಕೊಡ್ತೀನಿ.
Hundred percent sir.
ಹ್ಞೂ
ಈಗ ನಾನು ಕೆಳಗೆ ಫೋನ್ ಮಾಡಲಾ ಸರ್?
ಹಾಂ ಹ್ಞೂ
ನೀವು ಹೇಳಿದ್ದೀರಾ ನಮ್ಮ.
ಇದೆ ಸರ್, ಕಾಸು
ಹ್ಞೂ
ಫಾಸ್ಟ್ ಮೂವ್ ಮಾಡಿಕೊಡ್ತಾರೆ ಸರ್.
ಹ್ಞೂ
ಫಾಸ್ಟ್ ಮೂವ್ಮೆಂಟ್ ಆಗಿಲ್ಲ ಅಂತಂದರೆ ಪ್ರಾಬ್ಲಮ್ ಆಗುತ್ತೆ. ಇದು ಆ್ಯಕ್ಚುಲಿ ತುಂಬ ಡಿಲೇ ಆಗಿದೆ. ಡೇಟ್ ನೋಡಿ ಸರ್, ಆರು
ನಾನು ಇವತ್ತೇ ಮಾಡ್ಕೊಡ್ತೀನಿ, ಬಟ್ ನಂದು ಫಿಕ್ಸ್. ನೀನು ಸಿಕ್ಸ್ಟಿ ಫೈವ್ ತೊಗೊಂಬ, ಮಾಡ್ಕೊಡ್ತೀನಿ ಅಂದೆ.
ನಾಲ್ಕು ನೋಡಿ ಸರ್, ಸಿಕ್ಸ್ಟಿ ಫೋರ್ ಇದೆ ಸರ್.
ಒಂದು ಫ್ಲ್ಯಾಟಿಗೆ ಒಂದು ಸಾವಿರ ರೂಪಾಯಿ ಫಿಕ್ಸ್ ಮಾಡ್ಕೊ. ಸರಿನಾ ಸರ್? ಏನು ಪ್ರಾಬ್ಲಮ್? ಹೌದು, ಏನು ಭಾಳ ಸಾವಿರ ಸಾವಿರ ಕೊಡ್ತಾರೆ ಕೆಲವರು ಅಪಾರ್ಟ್ಮೆಂಟ್ಸ್ಗಳು. ಅವರು ಎಲ್ಲ ಎಲ್ರಿಗೂ ಕರೆಕ್ಟಾಗಿ ನೋಡ್ಕೋತಾರಲ್ವ?
ಸರಿ ಸರ್, ಆಯಿತು.
ಹ್ಞೂ, ಈಗ ಮಾಡ್ಕೊಡ್ತೀನಿ ನಾನು.
ಇವತ್ತು ಆಗುತ್ತಲ್ಲ ಸರ್? ತಲುಪಿಸಿ ಅಮೌಂಟ್.
ಹ್ಞೂ, ಊಟ ಅಂದ್ರೆ
ಸರಿ.